ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಹಾಗೂ ವಿಡಿಯೋವನ್ನು ಗಮನಿಸುತ್ತಿರುವವರಿಗೆ Study with Varada YouTube ಚಾನಲ್ಗೆ ಆದರದ ಸ್ವಾಗತಗಳು. ಇಂದಿನ ವಿಡಿಯೋದಲ್ಲಿ 10ನೇ ತರಗತಿ ಸಮಾಜ ವಿಜ್ಞಾನ ಇತಿಹಾಸ ವಿಭಾಗ ಅಧ್ಯಾಯ 5 ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳು. ಈ ಅಧ್ಯಾಯದಲ್ಲಿ ಬರತಕ್ಕಂಥ ಬಹು ಆಯ್ಕೆಯ ಪ್ರಶ್ನೋತ್ತರಗಳು, 1 ಅಂಕದ ಪ್ರಶ್ನೋತ್ತರಗಳು, 2 ಮತ್ತು 3 ಅಂಕದ ಪ್ರಶ್ನೋತ್ತರಗಳನ್ನು ಯಾವೆಲ್ಲ ಕೇಳಿದ್ದಾರೆ ಮತ್ತು ಮುಂದಿನ ಕೇಳ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು ಕೂಡ ಈ ಒಂದು ಅಧ್ಯಾಯದಲ್ಲಿ ನೋಡ್ತಕ್ಕಂಥ ವಿಡಿಯೋ ಇದು ಆಗಿರ್ತದೆ. ಬನ್ನಿ, 1 ಅಂಕದ ಪ್ರಶ್ನೋತ್ತರಗಳನ್ನು ನೋಡ್ತಾ ನೋಡ್ತಾ ಹೋಗೋಣ. 1, ಭಾರತ ಇತಿಹಾಸದಲ್ಲಿ 19ನೇ ಶತಮಾನವನ್ನು ಡ್ಯಾಶ್ ಕಾಲವೆಂದು ಕರೆಯಲಾಗಿದೆ. ಭಾರತೀಯ ಪುನರುಜ್ಜೀವನ ಕಾಲವೆಂದು ಕರೆಯಲಾಗಿದೆ. 2, ರಾಮ್ ಮೋಹನ್ ರಾಯರು ಡ್ಯಾಶ್ ಪತ್ರಿಕೆಯನ್ನು ಪ್ರಾರಂಭಿಸಿದರು. ಅದು ಬಂಗಾಳಿ ಭಾಷೆಯಲ್ಲಿ ಸಂವಾದ ಕೌಮುದಿ. 3, ಸ್ವಾತಂತ್ರ್ಯ ಪ್ರತಿಯೊಬ್ಬ ಮನುಷ್ಯನ ಪ್ರಥಮ ಅವಶ್ಯಕತೆ ಎಂದು ಪ್ರತಿಪಾದಿಸಿದವರು ಡ್ಯಾಶ್ ಜ್ಯೋತಿಬಾ ಫುಲೆಯವರು. 4, ಸ್ವಾಮಿ ವಿವೇಕಾನಂದರು 1897ರಲ್ಲಿ ಅಮೆರಿಕದ ಡ್ಯಾಶ್ ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿದ್ದರು. ಚಿಕಾಗೋ. 5, ಸ್ವಾಮಿ ವಿವೇಕಾನಂದರ ಗುರುಗಳಾಗಿದ್ದವರು ಯಾರು? ರಾಮಕೃಷ್ಣ ಪರಮಹಂಸರು. 6, ಯುವ ಬಂಗಾಳಿ ಚಳುವಳಿಯನ್ನ ಪ್ರಾರಂಭಿಸಿದವರು ಯಾರು? Henry Vivian Derozio. 7, Henry Vivian Derozio ಅಂದಿನ ಸಂಪ್ರದಾಯವಾದಿಗಳ ಆಕ್ರೋಶಕ್ಕೆ ಗುರಿಯಾಗಲು ಕಾರಣವೇನು? ಉತ್ತರ, ಪ್ರಶ್ನಿಸುವ ವೈಜ್ಞಾನಿಕ ದೃಷ್ಟಿಕೋನವನ್ನು ಮೈಗೂಡಿಸಿಕೊಳ್ಳಲು ಬೇಕಾದ ಪ್ರೇರಣೆಯನ್ನು ಒದಗಿಸುವ ಪಠ್ಯವನ್ನು ತಂದರು. ಹಾಗಾಗಿ ಅಂದಿನ ಸಂಪ್ರದಾಯವಾದಿಗಳ ಆಕ್ರೋಶಕ್ಕೆ ಗುರಿಯಾಗಬೇಕಾಗಿ ಬಂತು. 8, ಮಾನವನ ಸೇವೆಯೇ ಪರಮಾತ್ಮನ ಸೇವೆ ಎಂಬ ನೆಲೆಗಟ್ಟನ್ನು ಹೊಂದಿರುವ ಸುಧಾರಣಾ ಸಂಸ್ಥೆ ಅಥವಾ ವ್ಯಕ್ತಿ ಯಾರು ಅಂತ ಕೇಳಿದಾಗ, ಸಂಸ್ಥೆ ಬಂದರೆ ಪ್ರಾರ್ಥನಾ ಸಮಾಜ, ವ್ಯಕ್ತಿ ಬಂದರೆ ಆತ್ಮಾರಾಮ್ ಪಾಂಡುರಂಗ. 9, ಶುದ್ಧಿ ಚಳುವಳಿ ಈ ಸಂಸ್ಥೆಯ ಪ್ರಮುಖ ಚಟುವಟಿಕೆ. ಆರ್ಯ ಸಮಾಜ ಅಥವಾ ವ್ಯಕ್ತಿ ಅಂತ ಬಂದಾಗ ದಯಾನಂದ ಸರಸ್ವತಿಯವರು. 10, ಥಿಯೋಸಾಫಿಕಲ್ ಸೊಸೈಟಿಯನ್ನು ಪ್ರಾರಂಭಿಸಿದವರು ಯಾರು? ಕರ್ನಲ್ ಆಲ್ಕಾಟ್ ಮತ್ತು ಮ್ಯಾಡಮ್ ಬ್ಲಾವಟ್ಸ್ಕಿ.
11, ನ್ಯೂ ಇಂಡಿಯಾ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಯಾರು? ಅನಿಬೆಸೆಂಟರು. ವೇದಗಳಿಗೆ ಹಿಂದಿರುಗಿ ಎಂದು ಕರೆ ನೀಡಿದವರು ಯಾರು? ದಯಾನಂದ ಸರಸ್ವತಿ. ವಿಗ್ರಹಾರಾಧನೆಯಲ್ಲಿ ನಂಬಿಕೆ ಹೊಂದಿದವರು ಯಾರು? ರಾಮಕೃಷ್ಣ ಪರಮಹಂಸರು. ಸಮಾಜ ಸುಧಾರಣೆಯಲ್ಲಿ ಬರ್ತಕ್ಕಂಥ ವ್ಯಕ್ತಿಗಳಲ್ಲೇ ಇವರು ಮಾತ್ರ, ರಾಮಕೃಷ್ಣ ಪರಮಹಂಸರು ಮಾತ್ರ ವಿಗ್ರಹಾರಾಧನೆಯಲ್ಲಿ ನಂಬಿಕೆ ಹೊಂದಿದವರು. ಬೇರೆ ಯಾರೂ ಕೂಡ ವಿಗ್ರಹ ಆರಾಧನೆಯನ್ನು ಖಂಡಿಸಿರ್ತಕ್ಕಂಥದ್ದು ನೋಡ್ತೀವಿ. ಆದರೆ ರಾಮಕೃಷ್ಣ ಪರಮಹಂಸರು ವಿಗ್ರಹಾರಾಧನೆಯಲ್ಲಿ ನಂಬಿಕೆಯನ್ನು ಹೊಂದಿದ್ದರು. 14, ಸಮಾಜ ಸೇವೆಯ ಸುಧಾರಣೆಗಾಗಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಪ್ರತಿಪಾದಿಸಿದ ಸಂಸ್ಥೆ ಯಾವುದು ಅಥವಾ ವ್ಯಕ್ತಿ ಯಾರು? ಸತ್ಯಶೋಧಕ ಸಮಾಜ. ಸಮಾಜ ಸುಧಾರಕ ಯಾರು ಅಂತಂದರೆ ಜ್ಯೋತಿಬಾ ಫುಲೆಯವರು. 15, ಆತ್ಮಗೌರವ ಚಳುವಳಿ ಯಾರ ನೇತೃತ್ವದಲ್ಲಿ ಪ್ರಾರಂಭವಾಯಿತು? ಇ.ವಿ. ರಾಮಸ್ವಾಮಿ ನಾಯ್ಕರ್ ಅಥವಾ ಪೆರಿಯಾರ್. 16, ಸ್ವಾಮಿ ವಿವೇಕಾನಂದರ ಗುರುಗಳಾಗಿದ್ದವರು ಯಾರು? ರಾಮಕೃಷ್ಣ ಪರಮಹಂಸರು. ರಾಮಕೃಷ್ಣ ಪರಮಹಂಸರು. 17, ರಾಮಕೃಷ್ಣ ಮಿಷನ್ ಸ್ಥಾಪನೆಯ ಉದ್ದೇಶವೇನು? ಸ್ವಾಮಿ ವಿವೇಕಾನಂದರ ಗುರುಗಳ ಧ್ಯೇಯಾದರ್ಶಗಳನ್ನು ಪ್ರಚಾರ ಮಾಡಲು. ರಾಮಕೃಷ್ಣ ಮಿಷನ್ ಸಂಸ್ಥೆಯ ಉದ್ದೇಶ ಸ್ವಾಮಿ ವಿವೇಕಾನಂದರ ಗುರುಗಳ ಧ್ಯೇಯಾದರ್ಶಗಳನ್ನು ಪ್ರಚಾರ ಮಾಡಲು. 18, ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ ಮತ್ತು ಒಬ್ಬನೇ ದೇವರು ಎಂದು ಹೇಳಿದವರು ಯಾರು? ಶ್ರೀ ನಾರಾಯಣ ಗುರು. 19, ಗುಲಾಮಗಿರಿ ಪುಸ್ತಕ ಬರೆದ ಸಮಾಜ ಸುಧಾರಕ ಯಾರು? ಜ್ಯೋತಿಬಾ ಫುಲೆ. 20, ಪ್ರಾರ್ಥನಾ ಸಮಾಜವನ್ನು ಜನಪ್ರಿಯಗೊಳಿಸಿದ ಸಮಾಜ ಸುಧಾರಕ ಯಾರು? MG Ranade. 21, Anglo oriental ಕಾಲೇಜನ್ನು ಪ್ರಾರಂಭಿಸಿದವರು ಯಾರು? ಸರ್ ಸೈಯದ್ ಅಹಮದ್ ಖಾನ್. 22, ಹೆನ್ರಿ ವಿವಿಯನ್ ಡಿರೋಜಿಯೋ ಯಾವ ಚರ್ಚಾ ವೇದಿಕೆ ಮೂಲಕ ಹೊಸ ಸಂವೇದನೆಯನ್ನು ಹುಟ್ಟು ಹಾಕಿದರು? Academic association. Academic association. 23, ಸತಿ ಸಹಗಮನ ಪದ್ಧತಿ ವಿರೋಧಿ ಕಾಯ್ದೆಯನ್ನು ಜಾರಿಗೆ ತಂದವರು ಯಾರು? Lord William Bentinck. 24, Satyartha Prakasha ಕೃತಿಯನ್ನು ರಚಿಸಿದವರು? ಭಾರತೀಯರಿಗೆ ಭಾರತ, ಸ್ವರಾಜ್ಯ ಮತ್ತು ಸ್ವಧರ್ಮ ಎಂಬ ಬೋಧನೆ ನೀಡಿದವರು ಯಾರು? ಸ್ವಾಮಿ ದಯಾನಂದ ಸರಸ್ವತಿ. 25, ಬ್ರಹ್ಮ ಸಮಾಜದ ಸ್ಥಾಪಕರು, ಭಾರತೀಯ ಪುನರುಜ್ಜೀವನದ ಜನಕ ಅಥವಾ ಭಾರತೀಯ ನವೋದಯದ ಜನಕ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ ರಾಮಮೋಹನ್ ರಾಯ್. 26, ವೈಕಂ ಸತ್ಯಾಗ್ರಹ ಎಂಬ ಶಿವ ದೇವಾಲಯ ಪ್ರವೇಶ ಚಳವಳಿ ನಡೆಸಿದವರು ಯಾರು? ಶ್ರೀ ನಾರಾಯಣಗುರು.
27, ಧರ್ಮ ಪರಿಪಾಲನಾ ಆಯೋಗಂ. ಧರ್ಮ ಪರಿಪಾಲನಾಯೋಗಂ ಸಂಸ್ಥೆ ಉದ್ದೇಶವೇನಾಗಿತ್ತು? ಮನುಷ್ಯನು ಘನತೆಯಿಂದ ಬದುಕುವ ಸಮಾಜದ ನಿರ್ಮಾಣ ಧರ್ಮ ಪರಿಪಾಲನಾ ಆಯೋಗಂ ಸಂಸ್ಥೆಯ ಉದ್ದೇಶವಾಗಿತ್ತು. 2-3 ಅಂಕದ ಪ್ರಶ್ನೋತ್ತರಗಳು. 19ನೇ ಶತಮಾನವನ್ನು ಭಾರತೀಯ ಪುನರುಜ್ಜೀವನ ಕಾಲವೆಂದು ಕರೆಯಲಾಗಿದೆ ಏಕೆ? ಉತ್ತರ: ಪಾಶ್ಚಾತ್ಯ ನಾಗರಿಕತೆಯ ಸಂಪರ್ಕ, ಇಂಗ್ಲಿಷ್ ವಿದ್ಯಾಭ್ಯಾಸ ಸೌಲಭ್ಯ, ವೈಚಾರಿಕ ಮನೋಭಾವ, ಮೂಢನಂಬಿಕೆಗಳನ್ನು ಪ್ರಶ್ನಿಸುವುದು, ಸಮಾನತೆ, ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವದ ಕಲ್ಪನೆ, ರಾಷ್ಟ್ರೀಯತೆಯ ಕಲ್ಪನೆ, ಇವಿಷ್ಟು ಬೆಳೆದಿದ್ದರಿಂದಾಗಿ ಪುನರುಜ್ಜೀವನ, ಭಾರತೀಯ ಪುನರುಜ್ಜೀವನ ಕಾಲ ಅಂತ ಕರೀತಾರೆ. 2, ಎಲ್ಲ ಸಮಾಜ ಸುಧಾರಕರ ಅಂದರೆ ಬ್ರಹ್ಮ, ಆರ್ಯ ಸಮಾಜ, ಸತ್ಯಶೋಧಕ ಸಮಾಜ, ಪ್ರಾರ್ಥನಾ ಸಮಾಜಗಳ ಸುಧಾರಣೆಗಳು ಯಾವುವು ಅಂತ ಕೇಳಿದಾಗ ಆತ್ಮೀಯರೇ, ಇಲ್ಲಿ ಸುಲಭವಾಗಿ ಏನನ್ನ ಬರೀಬೋದು ಅಂತಂದರೆ 3 ಅಂಶಗಳು ಬೇಕು ಅನ್ನೋದನ್ನ, ಇನ್ನು 3 ಅಂಶಗಳು ಬೇಡ ಅನ್ನೋದನ್ನ ಬರೀಬೇಕಾಗತ್ತೆ. ನೋಡಿ, ಇಲ್ಲಿ ಏಕದೇವತಾರಾಧನೆ, ಸ್ತ್ರೀ ಪುರುಷರ ಸಮಾನತೆ, ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹ, ವಿಧವಾ ಪುನರ್ವಿವಾಹಕ್ಕೆ ಪ್ರೋತ್ಸಾಹ, ಇವೆಲ್ಲ 4 ಅಂಶಗಳು ಬೇಕು ಬೇಕು ಅನ್ನೋದನ್ನ ಹೇಳಿರ್ತಕ್ಕಂಥ ಎಲ್ಲ ಸಮಾಜ ಸುಧಾರಕರು ಕೂಡ ಇದನ್ನೇ ಹೇಳಿರ್ತಕ್ಕಂಥದ್ದು. ಹಾಗಾಗಿ ನಾವು ನಮಗೇನೂ ಗೊತ್ತಾಗಿಲ್ಲ ಅಂತಂದರೆ ಈ ಇಷ್ಟು ಅಂಶಗಳನ್ನು ಬರೀಬೇಕಾಗತ್ತೆ. ಇನ್ನು 3 ಅಂಶಗಳನ್ನು ಬೇಡ ಬೇಡ ಅಂತ ಅಂದರೆ ವಿರೋಧ ಮಾಡಿರ್ತಕ್ಕಂಥದ್ದನ್ನು ಅಂತ ಹೇಳ್ತಕ್ಕಂಥದ್ದು. ಯಾವುದು ವಿರೋಧ ಮಾಡಿರ್ತಕ್ಕಂಥದ್ದು? ಜಾತಿ ಪದ್ಧತಿಗೆ ವಿರೋಧ, ಬಾಲ್ಯ ವಿವಾಹಕ್ಕೆ ವಿರೋಧ, ಬಹುಪತ್ನಿತ್ವಕ್ಕೆ ವಿರೋಧ, ಮೂಢನಂಬಿಕೆ ವಿರೋಧಿಸಿದರು, ವಿಗ್ರಹಾರಾಧನೆಗೆ ವಿರೋಧ, ಯಜ್ಞ ಯಾಗಾದಿಗಳ ಖಂಡನೆ. ಇವಿಷ್ಟು ಹಿಂಗೆ ಬರೆದ್ರೆ ಸಾಕು. ಇದರಲ್ಲಿ 3 ಅಂಶಗಳನ್ನು ನೆನಪಿಟ್ಕೊಂಡ್ರೆ ಸಾಕು, ಇದರಲ್ಲಿ 3 ಅಂಶಗಳನ್ನು ನೆನಪಿಟ್ಕೊಂಡ್ರೆ ಸಾಕು. 3 ಅಂಕಕ್ಕೆ 6 ಅಂಶಗಳು ಸಾಕಾಗುತ್ತೆ. ಇನ್ನು ಮೂರನೇ ಪ್ರಶ್ನೆ, ಬ್ರಹ್ಮ ಸಮಾಜದ ಬೋಧನೆಗಳ್ಯಾವವು ಅಥವಾ ರಾಮಮೋಹನ್ ರಾಯರ ಕೊಡುಗೆಗಳೇನು ಅಥವಾ ರಾಜಾರಾಮ್ ಮೋಹನ್ ರಾಯರನ್ನ ಭಾರತೀಯ ನವೋದಯದ ಜನಕ ಎಂದು ಕರೆಯಲಾಗಿದೆ, ಸಮರ್ಥಿಸಿ ಅಂತ. ಆತ್ಮೀಯ ವಿದ್ಯಾರ್ಥಿಗಳೇ, ಇವರು ಮಾಡಿರ್ತಕ್ಕಂಥ ಸುಧಾರಣೆಗಳನ್ನು ನೆನಪಿಟ್ಕೊಳ್ಳೋಕ್ಕೋಸ್ಕರವಾಗಿ ನಿಮ್ಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಕೋನದಿಂದ ಕೋಡ್ ಮಾಡಿದ್ದೀನಿ. ಏನಂತಂದ್ರೆ ಸವಿಯ ಎ ಸ್ತ್ರೀ, ಸವಿಯ ಎ ಸ್ತ್ರೀ ಅಂತ. ಹಂಗಂದ್ರೆ ಏನಂತಂದ್ರೆ ಇಲ್ಲಿ ಸತಿ ಪದ್ಧತಿಗೆ ವಿರೋಧ, ಸಂವಾದ ಕೌಮುದಿ ಅಂತ ಹೇಳ್ಬೋದು. ವಿ ವಿಗ್ರಹ ಆರಾಧನೆಗೆ ಖಂಡನೆ, ಯ ಯಜ್ಞಯಾಗಾದಿಗಳ ಖಂಡನೆ, ಎ ಏಕದೇವತಾರಾಧನೆ, ಸ್ತ್ರೀ ಪುರುಷರ ಸಮಾನತೆ. ಇಷ್ಟು ಬರೆದ್ರೆ ಸಾಕು.
ಸವಿಯ ಎ ಸ್ತ್ರೀ ಅಂತ. ಅಥವಾ ನಾವು ಚೆನ್ನಾಗಿ ಓದ್ತೀನಿ ಅನ್ನೋರಾದರೆ ಇಲ್ಲಿದ್ದವೆಲ್ಲ ಹೀಗೂ ಕೂಡ ಓದ್ಬೋದು. ಆದರೆ ನೆನಪಿಟ್ಟುಕೊಳ್ಳೋಕೆ ಕಷ್ಟ ಆಗ್ತದೆ ಅಂದಾಗ ಕೋಡನ್ನು ನೆನಪು ಮಾಡಿಕೊಂಡು ಇವನ್ನೆಲ್ಲವನ್ನೂ ಕೂಡ ಬರೀಬೋದು. ನೋಡ್ತಾ ಹೋಗೋಣ ಅಂಶಗಳನ್ನೀಗ. ಹಿಂದೂ ಧರ್ಮದ ಆಚಾರ ವಿಚಾರ ಸುಧಾರಣೆಗೆ ಪ್ರಯತ್ನಿಸಿತು. ಏಕದೇವತಾರಾಧನೆ, ವಿಗ್ರಹಾರಾಧನೆಗೆ ವಿರೋಧ, ಯಜ್ಞ ಯಾಗಾದಿಗಳ ಖಂಡನೆ, ಸ್ತ್ರೀ ಶೋಷಣೆಗೆ ವಿರೋಧ, ಸತಿ ಪದ್ಧತಿಗೆ ವಿರೋಧ, ಬಾಲ್ಯ ವಿವಾಹಕ್ಕೆ ವಿರೋಧ, ಸಂವಾದ ಕೌಮುದಿ ಪತ್ರಿಕೆ ಆರಂಭ. ಇಷ್ಟನ್ನ ನಾವು ಬರೀಬೇಕಾಗತ್ತೆ. ಇಲ್ಲ ನೋಡಿ, ಸ್ತ್ರೀ ಇದೆಯಲ್ಲ, ಸ್ತ್ರೀ ಪುರುಷರ ಸಮಾನತೆನೂ ಅಂತ ಬರೀಬೋದು, ಅಥವಾ ಸ್ತ್ರೀ ಶೋಷಣೆಗೆ ವಿರೋಧ ಅಂತಲೂ ಕೂಡ ಬರೆದ್ರೂ ಕೂಡ ಆಗತ್ತೆ. ಇನ್ನು ನಾಲ್ಕನೇ ನೋಡೋಣ. ಆರ್ಯ ಸಮಾಜ ಅಥವಾ ದಯಾನಂದ ಸರಸ್ವತಿಯವರ ಸುಧಾರಣೆಗಳು ಯಾವುವು ಅಂತ. ಇದಕ್ಕೂ ಕೂಡ ಒಂದು ಕೋಡಿದೆ. ಅದು ಏನಂತಂದ್ರೆ ಶುಭ ಆವೇಶ ವಿಜಾತಿ ಅಂತ. ಶುಭ ಆವೇಶ ವಿಜಾತಿ ಅಂತ. ಶು ನೋಡಿ, ಶು ಶುದ್ಧಿ ಚಳುವಳಿ, ಭ ಭಾರತೀಯರಿಗೆ ಭಾರತ, ಆ ಆರ್ಯ ಸಮಾಜ ಸ್ಥಾಪನೆ, ವೇ ವೇದಗಳಿಗೆ ಹಿಂದಿರುಗಿ, ಸ ಇಲ್ಲಿ ಸ ಸ್ವರಾಜ್ಯ ಮತ್ತು ಸ್ವಧರ್ಮ ಅಂತಲೂ ಕೂಡ ಬರೀಬೋದು, ಅಥವಾ ಸತ್ಯಾರ್ಥ ಪ್ರಕಾಶ ಅವ್ರ ಪುಸ್ತಕ ಇದೆಯಲ್ಲ ಅದಕ್ಕೂ ಕೂಡ ಸನ ಸೇರಿಸ್ಬೋದು. ಸ ಸತ್ಯಾರ್ಥ ಪ್ರಕಾಶನ ಬರೆದ್ಬಿಡಿ. ವಿ ವಿಗ್ರಹಾರಾಧನೆ ಖಂಡನೆ, ಜ ಜಾತಿ ಅಂತೆಲ್ಲ ಜಾತಿ ಪದ್ಧತಿಗೆ ವಿರೋಧ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ ನೋಡಿ. ಶುದ್ಧಿ ಚಳವಳಿ, ಭ ಭಾರತೀಯರಿಗೆ ಭಾರತ, ಆರ್ಯ ಸಮಾಜದ ಸ್ಥಾಪನೆ, ವೇದಗಳಿಗೆ ಹಿಂತಿರುಗಿ, ಸತ್ಯಾರ್ಥ ಪ್ರಕಾಶ, ವಿಗ್ರಹಾರಾಧನೆ ಖಂಡನೆ, ಜಾತಿ ಪದ್ಧತಿ ಖಂಡನೆ ಅಥವಾ ವಿರೋಧ. ಅಥವಾ ನಾನು ಚೆನ್ನಾಗಿ ಓದ್ತೀನಿ ಅನ್ನೋರು ವಿಗ್ರಹಾರಾಧನೆ ಖಂಡನೆ, ಜಾತಿ ಪದ್ಧತಿಗೆ ವಿರೋಧ, ಅರ್ಥಹೀನ ಆಚರಣೆಗಳ ತಿರಸ್ಕಾರ, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ. ವಿ ಇಲ್ಲಿ ಕೂಡ ಬರುತ್ತೆ. ಇಲ್ಲಿ ವಿಗ್ರಹಾರಾಧನೆ ಖಂಡನೆ ಅಂತ ಬರಿಬೋದು, ಅಥವಾ ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ ಎರಡನ್ನೂ ಕೂಡ ಬರೀಬೋದು. ಸ್ವದೇಶಿ ವಸ್ತುಗಳ ಬಳಕೆಗೆ ಕರೆ, ಭಾರತೀಯರಿಗೆ ಭಾರತ, ವೇದಗಳಿಗೆ ಹಿಂದಿರುಗಿ, ಶುದ್ಧಿ ಚಳವಳಿ, ಸ್ವರಾಜ್ಯ ಮತ್ತು ಸ್ವಧರ್ಮ, ಸತ್ಯಾರ್ಥ ಪ್ರಕಾಶ ಪುಸ್ತಕ ಬರೆದರು. ಇಷ್ಟು ಬರೆದರೂ ಕೂಡ ಆಗುತ್ತೆ. ಇನ್ನು 5, ಪ್ರಾರ್ಥನಾ ಸಮಾಜದ ಸುಧಾರಣೆಗಳು ಯಾವುವು ಅಥವಾ ಆತ್ಮಾರಾಮ್ ಪಾಂಡುರಂಗರವರ ಅಥವಾ MG ರಾನಡೆಯವರ ಸುಧಾರಣೆಗಳೇನು? ಉತ್ತರ ಸರಳವಾಗಿದೆ. ಮಾನವನ ಸೇವೆಯೇ ಪರಮಾತ್ಮನ ಸೇವೆ, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ, ಸ್ತ್ರೀ ಶಿಕ್ಷಣ, ಅಂತರ್ಜಾತಿ ವಿವಾಹ, ಸಹಭೋಜನ, ಸರ್ವಧರ್ಮಗಳು ಸತ್ಯ, ಬಾಲ್ಯ ವಿವಾಹ ಖಂಡನೆ, ಜಾತಿ ಪದ್ಧತಿ ಖಂಡನೆ, ವಿಗ್ರಹಾರಾಧನೆ ಖಂಡನೆ, ಪರ್ದಾ ಪದ್ಧತಿಗೆ ಖಂಡನೆ. ಇಷ್ಟನ್ನು ಬರೆದ್ರೆ ಸಾಕು ಪ್ರಾರ್ಥನಾ ಸಮಾಜಕ್ಕೆ ಸಂಬಂಧಪಟ್ಟ ಹಾಗೆ. ಆದರೆ ಈ ಅಧ್ಯಾಯದಲ್ಲಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥದ್ದು ಯಾವುದು ಅಂತಂದರೆ ಬ್ರಹ್ಮ ಸಮಾಜ ಬಿಟ್ಟರೆ ಆರ್ಯ ಸಮಾಜವನ್ನು ಜಾಸ್ತಿ ಕೇಳಿದ್ದಾರೆ. ಇನ್ನು ಮುಂದಿನ ನೋಡೋಣ.
ಸತ್ಯಶೋಧಕ ಸಮಾಜವು ಪ್ರತಿಪಾದಿಸಿದ ಸುಧಾರಣೆಗಳು ಯಾವುವು ಅಥವಾ ಜ್ಯೋತಿಬಾ ಫುಲೆಯವರ ಕೊಡುಗೆಗಳೇನು ಅಂತ. ಸ್ವಾತಂತ್ರ್ಯ ಪ್ರತಿಯೊಬ್ಬ ಮನುಷ್ಯನ ಪ್ರಥಮ ಅವಶ್ಯಕತೆ. ಇದು ಒಂದು ಅಂಕಕ್ಕೂ ಕೂಡ ಕೇಳಬಹುದು, ಇದರಲ್ಲಿ ಕೂಡ ಬರೀಬೋದು. ನೆಕ್ಸ್ಟು ಪಾನ ನಿಷೇಧ, ಸ್ತ್ರೀ ಪುರುಷರ ಸಮಾನತೆ, ಮಹಿಳೆಯರಿಗೆ ಶಾಲೆ ತೆರೆದರು, ಸಾಮಾಜಿಕ ನ್ಯಾಯಕ್ಕೆ ಹೋರಾಟ, ಉಚಿತ ಮತ್ತು ಕಡ್ಡಾಯ ಶಿಕ್ಷಣಕ್ಕೆ ಪ್ರತಿಪಾದನೆ, ಮಾನವ ಹಕ್ಕುಗಳ ನಿರಾಕರಣೆಗೆ ವಿರೋಧ, ಜನರ ಶೋಷಣೆಗೆ ವಿರೋಧ, ಅಸ್ಪೃಶ್ಯತೆಗೆ ವಿರೋಧ, ಗುಲಾಮಗಿರಿಗೆ ವಿರೋಧ, ಗುಲಾಮಗಿರಿ ಪುಸ್ತಕ ಬರೆದರು. ಹೀಗೆ ನೀವು ಮಕ್ಕಳ ಅಥವಾ ಆತ್ಮೀಯರೇ, ಇಲ್ಲಿ ಯಾವುದಾದರೂ ಸಮಾಜದ ಬಗ್ಗೆ, ಸಮಾಜ ಸುಧಾರಕರ ಬಗ್ಗೆ ಕೇಳಿದರೆ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಅಂಶಗಳನ್ನು ಕೂಡ ಬರೀಬೇಕಾಗತ್ತೆ. ಅಂದಾಗ ಅದು ಉತ್ತರ ಪೂರ್ಣವಾಗುತ್ತೆ ಮತ್ತು ಆ ಸಮಾಜಕ್ಕೆ, ಆ ಸಮಾಜ ಸುಧಾರಕರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅಂಶಗಳನ್ನು ಬರೆದರೂ ಕೂಡ ಉತ್ತರ ಸೂಟೇಬಲ್ ಆಗುತ್ತೆ. ಇದು ಉತ್ತರ ಬೇರೆ ಬರೆದನ್ನು ಕೊಡಬಾರ್ದು ಅಂತ ಆಗೋದಿಲ್ಲ, ಅದು ಸರಿಯಾಗೇ ಇರ್ತದೆ. ನಂತರ ನೋಡೋಣ, ಅಲಿಗರ್ ಚಳವಳಿ ಅಥವಾ ಸರ್ ಸೈಯದ್ ಅಹಮದ್ ಖಾನರ ಉದ್ದೇಶ ತಿಳಿಸಿ ಅಂತ. ಮುಸಲ್ಮಾನರು ಪೂರ್ವ ಪಶ್ಚಿಮಗಳ ವಿಚಾರ ಸಂಗಮಕ್ಕೆ ಒಳಗಾಗಬೇಕು, ಮುಸ್ಲಿಂ ಸಮುದಾಯಕ್ಕೆ ಆಧುನಿಕ ಶಿಕ್ಷಣ, ಸ್ತ್ರೀ ಶಿಕ್ಷಣಕ್ಕೆ ಬೆಂಬಲ, ಬಹುಪತ್ನಿತ್ವಕ್ಕೆ ಖಂಡನೆ, ವಿಧವಾ ವಿವಾಹಕ್ಕೆ ಬೆಂಬಲ, ಪಾಶ್ಚಾತ್ಯ ಶಿಕ್ಷಣದೊಂದಿಗೆ ಧಾರ್ಮಿಕ ಶಿಕ್ಷಣ ನೀಡುವುದು, ಆಂಗ್ಲೋ ಓರಿಯೆಂಟಲ್ ಕಾಲೇಜು ಪ್ರಾರಂಭ. 8. ಸ್ವಾಮಿ ವಿವೇಕಾನಂದರು ಯುವ ಶಕ್ತಿಯ ಪ್ರೇರಕರಾಗಿದ್ದರು, ಹೇಗೆ ವಿವರಿಸಿ ಅಂತ. ಭಾರತೀಯರನ್ನು ಎಚ್ಚರಗೊಳಿಸಿದ ಕ್ರಾಂತಿಕಾರಿ ಸನ್ಯಾಸಿ, ಜೀವನ ಪ್ರೀತಿಯ ಮಹತ್ವ ತಿಳಿಸಿದರು, ವ್ಯಕ್ತಿ ಮತ್ತು ವ್ಯಕ್ತಿ ಸಾಮರ್ಥ್ಯಕ್ಕೆ ಮಹತ್ವ ನೀಡಿದರು, ಮೋಕ್ಷಕ್ಕೆ ಸಮಾಜ ಸೇವೆ ಮುಖ್ಯವೆಂದರು, ಭಾರತೀಯ ಸಮಾಜಕ್ಕೆ ಶೋಷಣೆ ಮುಕ್ತ ರೂಪ ನೀಡಲು ಪ್ರಯತ್ನ, ಪಾಶ್ಚಿಮಾತ್ಯರ ಅಂಧಾನುಕರಣೆ ಬಿಡಬೇಕೆಂದರು. 9. ಸ್ವಾಮಿ ವಿವೇಕಾನಂದರ ಚಿಕಾಗೋ ಸಮ್ಮೇಳನದ ಮಹತ್ವವೇನು ಅಥವಾ ಮಹತ್ವವೇನು ವಿವರಿಸಿ ಅಂತ. ಚಿಕಾಗೋ ವಿಶ್ವ ಸಮ್ಮೇಳನದಲ್ಲಿ ಭಾಗಿ, ಸರ್ವಧರ್ಮ ಸಹಿಷ್ಣುತೆ, ಸಕಲ ಧರ್ಮಗಳು ಸತ್ಯ, ಭಾರತದ ಹಿರಿಮೆಯನ್ನು ಜಗತ್ತಿಗೆ ಸಾರಿದರು, ಹಿಂದೂ ಧರ್ಮದ ವಿಶ್ವ ಭ್ರಾತೃತ್ವ, ಭಾರತೀಯ ಸಂಸ್ಕೃತಿ ವಿಶ್ವಕ್ಕೆ ಪರಿಚಯ. ಇಷ್ಟು ಬರೆದ್ರೆ ಸಾಕು. ಇನ್ನು 10, ಥಿಯೋಸಾಫಿಕಲ್ ಸೊಸೈಟಿ ಅಥವಾ ಬ್ರಹ್ಮವಿದ್ಯಾ ಸಮಾಜದ ಉದ್ದೇಶಗಳೇನು? ವಿಶ್ವ ಭ್ರಾತೃತ್ವದ ನಿರ್ಮಾಣ, ವೈಚಾರಿಕತೆ, ತುಲನಾತ್ಮಕ ಅಧ್ಯಯನ, ಪ್ರಕೃತಿ ನಿಯಮಗಳನ್ನು ಶೋಧಿಸುವುದು, ಮಾನವನ ಸುಪ್ತ ಶಕ್ತಿ ಪತ್ತೆ ಹಚ್ಚುವುದು. 11, ಇದು ಒಂದು ಸ್ವಲ್ಪ ಕೇಳತಕ್ಕಂಥದ್ದು ಮತ್ತು ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ. ಅನಿಬೆಸೆಂಟರ ಸುಧಾರಣಾ ಕ್ರಮಗಳ್ಯಾವುವು ಅಥವಾ ಭಾರತೀಯ ತಾತ್ವಿಕತೆಗೆ ಮತ್ತು ಸ್ವತಂತ್ರ ಚಳವಳಿಗೆ ಅನಿಬೆಸೆಂಟರ ಕೊಡುಗೆ ಅಪಾರ.
ಸಮರ್ಥಿಸಿ ಅಥವಾ ಭಾರತೀಯ ಸಂಸ್ಕೃತಿ ಮತ್ತು ರಾಜಕೀಯಕ್ಕೆ ಅನಿಬೆಸೆಂಟರ ಕೊಡುಗೆ ಏನು ಅಂತ ಕೇಳ್ತಾರೆ. ಕೇಳಿರ್ತಕ್ಕಂಥದ್ದು. ಉತ್ತರ ಸರಳವಾಗಿದೆ. ಥಿಯೋಸಫಿಕಲ್ ಸೊಸೈಟಿಗೆ ಹೊಸ ಚೈತನ್ಯ ನೀಡಿದರು, ಭಾರತೀಯ ಸಂಸ್ಕೃತಿಗೆ ಬಗ್ಗೆ ಅಭಿಮಾನ ಬೆಳೆಸಿದರು, ಸಮಾಜದಲ್ಲಿ ಸಮಾನತೆ, ಸಾಮರಸ್ಯ ಮತ್ತು ವಿಶ್ವ ಸೋದರತೆ ಬೆಳೆಸಿದರು. ನಂತರ ನ್ಯೂ ಇಂಡಿಯಾ ಪತ್ರಿಕೆ ಪ್ರಾರಂಭ ಮಾಡಿದರು, ಸ್ವಾತಂತ್ರ್ಯ ಚಳವಳಿಗೆ ಬೆಂಬಲ ನೀಡಿದರು, ಹೋಮ್ ರೂಲ್ ಚಳವಳಿ ಪ್ರಾರಂಭ, ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ಇವಿಷ್ಟೂ ಅಂಶಗಳನ್ನು ಬರೆದರೆ ಈ ಪ್ರಶ್ನೆಗೆ ಉತ್ತರ ಸೂಟೇಬಲ್ ಆಗುತ್ತೆ. ನಂತರ ಪ್ರಶ್ನೆ ನೋಡೋಣ. ಶ್ರೀ ನಾರಾಯಣ ಗುರು ರವರ ಧರ್ಮ ಪರಿಪಾಲನಾ ಆಯೋಗಂ ನ ಕೊಡುಗೆಗಳೇನು ಅಂತ. ಉತ್ತರ: ಹಿಂದುಳಿದ ವರ್ಗಗಳ ಸಬಲೀಕರಣ, ಮನುಷ್ಯನು ಘನತೆಯಿಂದ ಬದುಕುವ ಸಮಾಜ ನಿರ್ಮಾಣ, ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ ಮತ್ತು ಒಬ್ಬನೇ ದೇವರು, ವೈಕಂ ಸತ್ಯಾಗ್ರಹ, ದೇವಾಲಯಗಳ ಪ್ರವೇಶ ಚಳವಳಿ, ಕೆಳ ಸಮುದಾಯಗಳಿಗೆ ಪ್ರವೇಶ ನಿರಾಕರಿಸುತ್ತಿದ್ದ ದೇವಾಲಯಗಳಿಗೆ ಪರ್ಯಾಯ ದೇವಾಲಯ ನಿರ್ಮಾಣ, ಗುರುವಾಯೂರು ದೇವಾಲಯ ಪ್ರವೇಶ ಚಳವಳಿ. ಇವಿಷ್ಟು ಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಆಯೋಗಂನ ಕೊಡುಗೆಗಳಾಗಿದ್ವು. ಇನ್ನು ಮುಖ್ಯವಾಗಿರ್ತಕ್ಕಂಥದ್ದು ಇಲ್ಲಿ ಸಮಾಜಗಳಿವೆ, ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳಿದ್ದಾರೆ. ಅದಕ್ಕಿಂತ ಮೊದಲು ಈ ಸಮಾಜ ಸುಧಾರಕರನ್ನ ಹೇಗೆ ನೆನಪಿಟ್ಕೋಬೇಕು ಅಂತ ಇಲ್ಲಿ ಎಲ್ಲವನ್ನೂ ಕೋಡ್ ಮಾಡಲಿಕ್ಕಾಗಿಲ್ಲ, ಕೆಲವರನ್ನ ಮಾಡಿದ್ದೇವೆ. ತುಂಬ ಸಲ ಅದನ್ನೇ ಕೇಳ್ತಾರೆ, ಹಾಗಾಗಿ ಕೋಡ್ ನೋಡೋಣ. ರಾಜಬ್ರಹ್ಮರೇ, ಆರ್ಯಾನಂದರೇ, ವಿವೇಕರಾಮರೇ, ಅಲಿಗರ್ ಸೈಯದರೇ, ಬನ್ನಿ ಆತ್ಮಕ್ಕೆ ಪ್ರಾರ್ಥನೆ ಸಲ್ಲಿಸೋಣ, ಸತ್ಯದ ಜ್ಯೋತಿ ಬೆಳಗೋಣ ಅಂತ. ಇದನ್ನ ಡಿಕೋಡ್ ಮಾಡ್ತಿದ್ದೀನಿ ಈಗ. ರಾಜಬ್ರಹ್ಮರೇ, ರಾಜ ಅಂದ್ರೆ ರಾಜಾರಾಮ್ ಮೋಹನ್ ರಾಯ್ ಬ್ರಹ್ಮ ಸಮಾಜವನ್ನು, ಆರ್ಯಾನಂದರೇ ಆರ್ಯ ಸಮಾಜವನ್ನು ದಯಾನಂದ ಸರಸ್ವತಿಯವರು, ವಿವೇಕ ರಾಮರೇ ವಿವೇಕಾನಂದರು ರಾಮಕೃಷ್ಣ ಮಿಷನ್ನನ್ನು, ಅಲಿಗರ್ ಚಳವಳಿನ ಸೈಯದರವರು, ಬನ್ನಿ ಆತ್ಮಕ್ಕೆ ಪ್ರಾರ್ಥನೆ ಅಂದರೆ ಆತ್ಮಾರಾಮ್ ಪಾಂಡುರಂಗ ಪ್ರಾರ್ಥನಾ ಸಮಾಜವನ್ನು ಸಲ್ಲಿಸೋಣ, ಇದು ಸಹಾಯಕವಾಗಿರ್ತಕ್ಕಂಥ ಪದ. ಸತ್ಯದ ಜ್ಯೋತಿ ಬೆಳಗೋಣ ಅಂತಂದ್ರೆ ಸತ್ಯ ಶೋಧಕ ಸಮಾಜವನ್ನ ಜ್ಯೋತಿಬಾ ಫುಲೆ ಅವರು ಸ್ಥಾಪನೆ ಮಾಡಿದರು. ಹೀಗೆ ನೆನಪಿಟ್ಕೊಳ್ಳಿಕ್ಕೆ ಸುಲಭ ಆಗಲಿ ಅನ್ನೋ ದೃಷ್ಟಿಕೋನದಿಂದ ಈ ಕೋಡಿದೆ. ಹಾಗೆ ಇಲ್ಲಿ ಸಮಾಜ ಸುಧಾರಕರನ್ನ ನೋಡೋಣ. ಬ್ರಹ್ಮ ಸಮಾಜ ರಾಜಾರಾಮ್ ಮೋಹನ್ ರಾಯ್, ಆರ್ಯ ಸಮಾಜ ಸ್ವಾಮಿ ದಯಾನಂದ ಸರಸ್ವತಿ, ಪ್ರಾರ್ಥನಾ ಸಮಾಜ ಆತ್ಮಾರಾಮ್ ಪಾಂಡುರಂಗ, ಸತ್ಯಶೋಧಕ ಸಮಾಜ ಜ್ಯೋತಿಬಾ ಫುಲೆ, ಅಲಿಗರ್ ಚಳವಳಿ ಸರ್ ಸೈಯದ್ ಅಹ್ಮದ್ ಖಾನ್, ರಾಮಕೃಷ್ಣ ಮಿಷನ್ ಸ್ವಾಮಿ ವಿವೇಕಾನಂದರು, ಥಿಯೋಸಫಿಕಲ್ ಸೊಸೈಟಿ, ಕರ್ನಲ್ ಆಲ್ಕಾಟ್ ಮತ್ತು ಮ್ಯಾಡಮ್ ಬ್ಲಾವಟ್ಸ್ಕಿ, ಯುವ ಬಂಗಾಳಿ ಚಳುವಳಿ, ಹೆನ್ರಿ ವಿವಿಯನ್ ಡಿರೋಜಿಯೋ, ಧರ್ಮ ಪರಿಪಾಲನಾಯೋಗಂ, ಶ್ರೀ ನಾರಾಯಣಗುರು, ಆತ್ಮಗೌರವ ಚಳುವಳಿ, ಪೆರಿಯಾರ್ ರಾಮಸ್ವಾಮಿ ನಾಯ್ಕರ್, ಪೆರಿಯಾರ್ ಅಂತ ಕರೀತಾರೆ ಅಥವಾ ರಾಮಸ್ವಾಮಿ ನಾಯ್ಕರ್. ಹೀಗೆ ಆತ್ಮೀಯರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಏನಾದರೂ ಬೇಕಾಗಿದ್ದರೆ ನೀವು ನಮಗೆ ಕಮೆಂಟ್ಸ್ ಮೂಲಕ ತಿಳಿಸ್ಬೋದಾಗಿದೆ ಅಂತ ನಿಮ್ಮಲ್ಲಿ ಹೇಳ್ಕೊಳ್ತಾ ಇಂದಿನ ವಿಡಿಯೋವನ್ನು ಸಮಾಪ್ತಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.